ಹಲೋ ಎಲ್ಲರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು R C B match day. ಇವತ್ತು R C B versus Delhi Capitals Chinnaswamy ಸ್ಟೇಡಿಯಂನಲ್ಲಿ ಮುಖಾಮುಖಿಯಾಗಲಿದ್ದಾರೆ. So ಈಗಾಗಲೇ ಸಖತ್ತಾಗಿ ಆಡಿರುವ ಎರಡು ತಂಡಗಳು ಇವತ್ತು ಯಾರು ಯಾರನ್ನು ಸೋಲಿಸ್ತಾರೆ ಅಂತ ನೋಡಬೇಕಾಗಿದೆ. ಸೊ ಡಿ ಸಿ ಅನ್ಬೀಟೇಬಲ್ ಆಗಿದ್ದರೆ ಆರ್ ಸಿ ಬಿ ಕೇವಲ ಒಂದೇ ಮ್ಯಾಚ್ ಸೋತಿರೋದು, ಅದು ಕೂಡ ಚಿನ್ನಸ್ವಾಮಿಯಲ್ಲೇ ಸೋತಿರೋದು. ಸೊ ಎಲ್ರಿಗೂ ಹೋಮ್ ಅಡ್ವಾಂಟೇಜ್ ಆದರೆ ನಮಗೆ ಅಷ್ಟೊಂದು ಅಡ್ವಾಂಟೇಜ್ ಆಗಿಯೇ ಕಂಡಿಲ್ಲ ಹೋಮ್ ಗ್ರೌಂಡು. ಸೊ ಇವತ್ತೇನಾಗುತ್ತೆ ಅಂತ ನೋಡಬೇಕಾಗಿದೆ. ಸೊ ಹೋಮ್ನಲ್ಲೇ ನಾವು ಸ್ಟ್ರಗಲ್ ಪಡ್ತಾ ಇದ್ದೀವಿ ಆರ್ ಸಿ ಬಿ. ಸೊ ಅವೇನಲ್ಲೆಲ್ಲ ಈಸಿಯಾಗಿ ಮ್ಯಾಚನ್ನು ಆಡ್ಕೊಂಡು ಬರ್ತಾ ಇದ್ದೀವಿ. ಸೊ ಅದೇ ರೀತಿ ಇವತ್ತು ಹೋಮ್ನಲ್ಲಿ ಗೆಲುವು ಸಿಗತ್ತಾ ಅಂತ ನೋಡಬೇಕಾಗಿದೆ. ಸೊ ಇವತ್ತಿನ ಮ್ಯಾಚ್ನ ಕುರಿತಾದ ಸಣ್ಣ ಪ್ರಿವ್ಯೂವನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ್ ಅಂತ ಸ್ಟಾರ್ಟ್ ಮಾಡಿಬಿಡೋಣ. ಸೊ ಇವತ್ತು R C B versus D C Chinnaswamy ಸ್ಟೇಡಿಯಂನಲ್ಲಿ ಮುಖಾಮುಖಿ ಆಗ್ತಾ ಇದೆ. ಸೊ ಹೋದ ಮ್ಯಾಚ್ನಲ್ಲಿ ರೋಚಕವಾಗಿ ಗೆದ್ದಿದ್ದ ಆರ್ ಸಿ ಬಿ ತಂಡ ಇವತ್ತು ಕೂಡ ಸಖತ್ ಜೋಶ್ನಲ್ಲಿ ಇರ್ತಾರೆ. ಸೊ ಹೋಮ್ ಗ್ರೌಂಡ್ ಅಂದರೆ ಅಷ್ಟೊಂದು ಅಡ್ವಾಂಟೇಜ್ ಇಲ್ಲ ಅಂತಲೇ ಹೇಳ್ಬೋದು ಬೆಂಗಳೂರು ತಂಡಕ್ಕೆ. ಸೊ ಹೋಮ್ನಲ್ಲೇ ಜಾಸ್ತಿ ಲಾಸಸ್ಗಳು ನೋಡೋದಕ್ಕೆ ಸಿಗೋದು ಆರ್ ಸಿ ಬಿ ತಂಡದ್ದು. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ಅಂತಲೂ ಈ ಸೀಸನ್ ಬಾಂಬಾಟ್ ಆಗಿ ಆಡ್ತಾ ಇದ್ದಾರೆ. ಸೊ ಅಷ್ಟು ಮ್ಯಾಚ್ ವಿನ್ ಆಗಿದ್ದಾರೆ ಈ ಸೀಸನ್ನಲ್ಲಿ. ಮೂರಕ್ಕೆ ಮೂರು ಪಂದ್ಯ ಗೆದ್ದಿದ್ದಾರೆ. ಆರ್ ಸಿ ಬಿ ಕೂಡ ನಾಲ್ಕರಲ್ಲಿ ಮೂರು ಪಂದ್ಯ ಗೆದ್ದಿದ್ರೆ ಒಂದು ಒಂದು ಸೋತಿಲ್ಲ ಆದರೆ ಡೆಲ್ಲಿ. ಸೊ ಇವತ್ತು ಏನಾಗುತ್ತೆ ಅಂತ, ಇವತ್ತು ಅದನ್ನು ಬ್ರೇಕ್ ಮಾಡೋ ಚಾನ್ಸ್ ಇದೆ ಆರ್ ಸಿ ಬಿ ತಂಡಕ್ಕೆ. ನೋಡೋಣ ಮಾಡ್ತಾರಾ ಇಲ್ವಾ ಅಂತ. ಸೊ ಮೊದಲನೇದಾಗಿ ಪ್ಲೇಯಿಂಗ್ ಇಲೆವೆನ್ ಹೇಗೆ ಮಾಡ್ಬೋದು ಎರಡು ತಂಡಗಳು ಅಂತ ನೋಡ್ಕೊಂಡು ಬರೋಣ. ಡೆಲ್ಲಿ ಕ್ಯಾಪಿಟಲ್ಸ್ ಪ್ಲೇಯಿಂಗ್ ಇಲೆವೆನ್ ಇವತ್ತಿನ ಪಂದ್ಯಕ್ಕೆ ಹೇಗಿರ್ಬೋದು ಅಂತ ನೋಡೋದಾದರೆ, ಜೆಕ್ ಬ್ರೇಕ್ ಜೆಕ್ ಫ್ರೇಸರ್ ಮೆಕ್ಗರ್ಕ್ ಜೊತೆ ಡುಪ್ಲೆಸಿಸ್ ಏನಾದರೂ ರಿಕವರ್ ಆಗಿ ರಿಕವರ್ ಆಗಿದ್ದಾರೆ ಅಂತ ಅನ್ಸುತ್ತೆ ಇಂಜುರಿಯಿಂದ. ಸೊ ಅವರು ಬರ್ತಾರೆ ಓಪನಿಂಗ್ನಲ್ಲಿ. ಅದರ ಬಳಿಕ ಅಭಿಷೇಕ್ ಪೊರೆಲ್, ಅಭಿಷೇಕ್ ಪೊರೆಲ್ ಆದಮೇಲೆ ಕೆ ಎಲ್ ರಾಹುಲ್, ಅದಾದ ಬಳಿಕ Tristan Stubbs, Sameer Rizvi, Axar Patel, Ashutosh Sharma, Vipraj Nigam, Mitchell Starc, Kuldeep Yadav ಹಾಗೆಯೇ ಮೋಹಿತ್ ಶರ್ಮಾ ಇರ್ತಾರೆ. ಇನ್ನು ಇಂಪ್ಯಾಕ್ಟ್ ಪ್ಲೇಯರಲ್ಲಿ ಮುಖೇಶ್ ಕುಮಾರ್ ಎಂಟ್ರಿ ಕೊಡ್ತಾರೆ ಅಶುತೋಷ್ ಶರ್ಮಾ ಅವರ ಬದಲು. ಸೊ ಸಖತ್ತಾಗಿರೋ ಪ್ಲೇಯಿಂಗ್ ಇಲೆವೆನ್ ಇದೆ, ಸಖತ್ ಬ್ಯಾಲೆನ್ಸ್ಡ್ ಟೀಮ್ ಅಂತಲೇ ಹೇಳ್ಬೋದು ಈ ಸೀಸನ್ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಅಂದರೆ. ಇನ್ನು ಆರ್ ಸಿ ಬಿ ಕೂಡ ಸಖತ್ತಾಗಿದೆ ಈ ಸೀಸನ್ನಲ್ಲಿ, ಒಳ್ಳೆ ಬ್ಯಾಟಿಂಗ್ ಡೆಪ್ತ್ ಹಾಗೆಯೇ ಬೌಲಿಂಗ್ ಕೂಡ ಹೊಂದಿದೆ ಆರ್ ಸಿ ಬಿ ತಂಡ. ಆರ್ ಸಿ ಬಿ ಏನು ಚೇಂಜ್ ಮಾಡಲ್ಲ ಅನ್ಕೊಂತೀನಿ, ಹೋದ ಮ್ಯಾಚ್ನ ಟೀಮ್ನೇ ಆಡಿಸ್ಬೋದು. ಫಿಲ್ ಸಾಲ್ಟ್, ವಿರಾಟ್ ಕೊಹ್ಲಿ ಓಪನಿಂಗ್ ಮಾಡಿದ್ರೆ ಒನ್ ಡೌನ್ನಲ್ಲಿ ಪಡಿಕ್ಕಲ್ ಚೆನ್ನಾಗಿ ಆಡಿದ್ರು ಹೋದ ಮ್ಯಾಚಲ್ಲಿ. ಅದಾದ ಬಳಿಕ ರಜತ್ ಪಾಟಿದಾರ್ ಅಂತಲೂ ಸಖತ್ತಾಗಿಯೇ ಗುತ್ತಾ ಇದ್ದಾರೆ ಎಲ್ಲ ಮ್ಯಾಚನ್ನು. ಲಿವಿಂಗ್ ಸ್ಟೋನ್ ಒಳ್ಳೆ ಆಲ್ರೌಂಡರು, ಬೌಲಿಂಗ್ ಬ್ಯಾಟಿಂಗ್ ಎರಡರಲ್ಲೂ ಹೆಲ್ಪ್ ಮಾಡ್ತಾರೆ. ಜಿತೇಶ್ ಶರ್ಮಾ ಅಂತಲೂ ಸಖತ್ತಾಗಿ ಕಾಣ್ತಾ ಇದ್ದಾರೆ, ಒಳ್ಳೆ ಭರವಸೆ ಕೊಡ್ತಾ ಇದ್ದಾರೆ ಆರ್ ಸಿ ಬಿಗೆ ಫಿನಿಷರ್ ರೋಲ್ನಲ್ಲಿ. ಟಿಮ್ ಡೇವಿಡ್ ಕೂಡ, ಟಿಮ್ ಡೇವಿಡ್ ಜಿತೇಶ್ ಶರ್ಮಾ ಒಳ್ಳೆ ಫಿನಿಶಿಂಗ್ ರೋಲ್ಸ್ನಲ್ಲಿ ಹೆಸರುವಾಸಿ ಆಗ್ತಾ ಇದ್ದಾರೆ ಆರ್ ಸಿ ಬಿ ತಂಡದಲ್ಲಿ. ಕೃಣಾಲ್ ಪಾಂಡ್ಯ ಒಳ್ಳೆ ಬೌಲಿಂಗ್ ಆಗ್ತಾ ಇದ್ದಾರೆ. ಸೊ ಅದಾದ ಬಳಿಕ ಭುವಿ, ಹೇಜಲ್ವುಡ್, ಯಶ್ ದಯಾಳ್ ಟ್ರಯೋ ಸಖತ್ತಾಗಿ ವರ್ಕ್ ಆಗ್ತಾ ಇದೆ. ಸೊ ಹಾಗಾಗಿ ಇದೇ ಪ್ಲೇಯಿಂಗ್ ಇಲೆವೆನನ್ನು ಇವತ್ತು ಕೂಡ ಆಡಿಸೋದು ಪಕ್ಕ ಅಂತಲೇ ಹೇಳ್ಬೋದು. ಇನ್ನು ಸುಯಶ್ ಶರ್ಮಾ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ, ಇದನ್ನೇನು ಚೇಂಜ್ ಮಾಡಲ್ಲ ಅಂತ ಅನಿಸುತ್ತೆ. ಸ್ವಪ್ನಿಲ್ ಸಿಂಗ್ಗೆ ಒಂದು ಚಾನ್ಸ್ ಕೊಟ್ಟರೆ ಕೊಡ್ಬೋದು ಅಂತ ಅನಿಸ್ತಾ ಇದೆ. ನೋಡೋಣ, ಸೇಮ್ ಟೀಮೇ ಹೋಗ್ಬೋದು ಅಂತ ಅನಿಸ್ತಾ ಇದೆ ಮೋಸ್ಟ್ ಪ್ರೊಬ್ಯಾಬ್ಲಿ. ಸೊ ಇದು ಇವತ್ತಿನ ಪಂದ್ಯಕ್ಕೆ ಪ್ಲೇಯಿಂಗ್ ಇಲೆವೆನ್. ಸೊ ಚಿನ್ನಸ್ವಾಮಿಯಲ್ಲಿ ಆಗಿರೋದ್ರಿಂದ ರನ್ ಹೊಳೆಯನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಖಂಡಿತವಾಗ್ಲೂ. ಸೊ ಎಲ್ಲ ಪಂದ್ಯ ಆಲ್ಮೋಸ್ಟು ಬ್ಯಾಟಿಂಗ್ ಅನುಕೂಲವಾಗಿರೋ ವಿಕೆಟನ್ನೇ ಮಾಡ್ತಾರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಸೊ ಇವತ್ತು ಕೂಡ ಅದೇ ರೀತಿ ಆಗ್ಬೋದು. ಡಿ ಸಿ ಬಳಿನೂ ಬಿಗ್ ಹಿಟರ್ಸ್ ಇದ್ದಾರೆ, ಆರ್ ಸಿ ಬಿ ಬಳಿನೂ ಬಿಗ್ ಹಿಟರ್ಸ್ ಇದ್ದಾರೆ. ಸೊ ಸಖತ್ತಾಗಿರುತ್ತೆ ಕಂಟೆಸ್ಟು ನೋಡೋದಕ್ಕೆ. ಇನ್ನು ಇದು ಆಲ್ಮೋಸ್ಟ್ ಬ್ರದರ್ಸ್ ವರ್ಸಸ್ ಬ್ರದರ್ಸ್ ಪಂದ್ಯ ಅಂತಲೇ ಹೇಳ್ಬೋದು. ಎಲ್ಲ almost R C B old ಪ್ಲೇಯರ್ಸೇ ಇದ್ದಾರೆ ಡೆಲ್ಲಿಲೂ ಕೂಡ. ಹಾಗೆಯೇ ನೇಷನ್ ಟೀಮ್ನಲ್ಲಿ ಫ್ರೆಂಡ್ಸ್ ಆಗಿರೋರು ಕೂಡ ಇದ್ದಾರೆ. ಎಕ್ಸಾಂಪಲ್ ಅಂದರೆ ನಮ್ಮ ಫಾಫ್ ಡುಪ್ಲೆಸಿಸ್ಸು ಮೂರು ಸೀಸನ್ ಆರ್ ಸಿ ಬಿಲೇ ಇದ್ದರು, ಕೆ ಎಲ್ ರಾಹುಲ್ ಇದ್ದರು, ಸ್ಟಾರ್ಕ್ ಇದ್ದರು. ಹೀಗೆ ಎಲ್ಲ almost R C B old ಪ್ಲೇಯರ್ಸ್ಗಳೇ ಇರೋದ್ರಿಂದ ಫ್ರೆಂಡ್ಸ್ ವರ್ಸಸ್ ಫ್ರೆಂಡ್ಸ್ ಮ್ಯಾಚ್ ಥರನೇ ಅಂತಲೇ ಹೇಳ್ಬೋದು ಇವತ್ತು. ಸೊ ಇವತ್ತು ಆರ್ ಸಿ ಬಿ ತಂಡಕ್ಕೆ ಒಳ್ಳೆ ಚಾನ್ಸ್ ಇದೆ ಅನ್ಬೀಟೇಬಲ್ ಆಗಿರೋ ತಂಡವನ್ನು ಸೋಲ್ಸೋದಕ್ಕೆ. ಡೆಲ್ಲಿಯನ್ನು ಮೊದಲು ಸೋಲ್ಸಿರೋ ತಂಡ ಆರ್ ಸಿ ಬಿನೇ ಆಗ್ತಾರೆ ಈ ಸೀಸನ್ನಲ್ಲಿ ಅಂತ ಕಾದು ನೋಡಬೇಕಾಗಿದೆ. ಸೊ ಇವತ್ತು ಏಳು ಮೂವತ್ತರಿಂದ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬಿಗ್ ಮ್ಯಾಚ್ ಬರೋದಕ್ಕಿದೆ. ಸೊ ನೋಡೋಣ ಏನಾಗುತ್ತೆ ಅಂತ. ಎರಡು ತಂಡ ಸ್ಟ್ರಾಂಗ್ ಆಗಿರೋದ್ರಿಂದ ಹೆವಿ ಫೈಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಮೋಸ್ಟ್ ಪ್ರಾಬಬ್ಲಿ ಹೋಮ್ನಲ್ಲಿ ಮೊದಲ ಜಯ ಬರ್ಬೋದು ಅಂತ ಅನಿಸ್ತಾ ಇದೆ ಈ ಸೀಸನ್ನಲ್ಲಿ. ನನ್ನ ಪ್ರಕಾರ ಇವತ್ತು ಆರ್ ಸಿ ಬಿಗೆ ಜಾಸ್ತಿ ಚಾನ್ಸ್ ಇದೆ ವಿನ್ ಆಗೋದಕ್ಕೆ. ಸೊ ನೋಡೋಣ ಏನಾಗುತ್ತೆ ಅಂತ. ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.